ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಸಾಮಾನ್ಯವಾಗಿ ಅಯ್ಯಪ್ಪನ ಮಾಲಾಧಾರಣೆ ಮಾಡಬೇಕಂದ್ರೆ, ಅಂದರೆ ಅಯ್ಯಪ್ಪ ದೀಕ್ಷೆಯನ್ನು ತೆಗೆದುಕೊಳ್ಬೇಕಂದ್ರೆ ಇರುಮುಡಿಯನ್ನು ಹೊತ್ತಿರೋದನ್ನು ಕಾಣ್ತೀವಿ. ಈ ಇರುಮುಡಿಯಲ್ಲಿ ಏನೇನಿರುತ್ತೆ, ಇರುಮುಡಿಯನ್ನು ಯಾವಾಗ ನಾವು ಹೊರಬೇಕು ಹಾಗೂ ಇರುಮುಡಿಯನ್ನು ಹೇಗೆ ಬಳಸಬೇಕು, ಇರುಮುಡಿಯಲ್ಲಿರುವಂತಹ ವಸ್ತುಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಬೇಕು. ಅಯ್ಯಪ್ಪ ದೀಕ್ಷೆ ಪಡೆದವರು ಹೊರುವ ಇರುಮುಡಿಯಲ್ಲಿ ಏನೆಲ್ಲ ಇರುತ್ತದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸುಮಾರು ನಲವತ್ತೊಂದು ದಿನಗಳ ಕಾಲ ಅಯ್ಯಪ್ಪ ವ್ರತ ಆಚರಿಸುವ ದೀಕ್ಷಾಧಾರಿಗಳು ಅಥವಾ ಮಾಲಾಧಾರಿಗಳು ಮಕರ ಸಂಕ್ರಾಂತಿ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಶಬರಿಮಲೆ ಭೇಟಿ ನೀಡ್ತಾರೆ. ಹೀಗೆ ಅಯ್ಯಪ್ಪ ಮಾಲೆಯನ್ನು ಹಾಕಿದವರು ತಲೆಯ ಮೇಲೆ ಇರುಮುಡಿ ಅಂತ ಹೊತ್ತಿರೋದನ್ನು ನಾವೆಲ್ಲ ನೋಡಿರ್ತೀವಿ. ಈ ಇರುಮುಡಿ ಅಂದರೆ ಏನು, ಅದರೊಳಗೆ ಏನಿರುತ್ತೆ ಅನ್ನೋದ್ರ ಬಗ್ಗೆ ಗೊಂದಲ ಇರುತ್ತೆ ಅಥವಾ ತಿಳಿದೇ ಇದ್ರೂ ಇರಬಹುದು. ಇರು ಅಂದರೆ ಎರಡು ಅಂತ ಅರ್ಥ, ಮುಡಿ ಅಂದರೆ ಚೀಲ ಕಟ್ಟು ಅಂತ ಅಥವಾ ಗಂಟು ಅಂತ. ಎರಡು ಭಾಗವಿರುವ ಚೀಲದೊಳಗೆ ಪೂಜೆಗೆ ಬೇಕಾದಂತಹ ಮತ್ತು ಪ್ರವಾಸಕ್ಕೆ ಬೇಕಾದಂತಹ ವಸ್ತುಗಳನ್ನು ಇಟ್ಟು ಗಂಟು ಹಾಕಿಕೊಂಡು ಹೊತ್ತು ಹೋಗೋದೇ ಇರುಮುಡಿ ಕಟ್ಟು. ಈ ಇರುಮುಡಿಯ ಬಹಳ ಪವಿತ್ರವಾಗಿರುವಂಥದ್ದು. ನಲವತ್ತೊಂದು ದಿನ ವ್ರತವನ್ನು ಆಚರಿಸಿ ನಂತರ ಇರುಮುಡಿಯನ್ನು ಕಟ್ಟಿಕೊಂಡು ಶಬರಿಮಲೆ ಯಾತ್ರೆಯನ್ನು ನಾವು ಕೈಗೊಂಡಾಗ ಮಾತ್ರ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಿ ಸ್ವಾಮಿಯ ದರ್ಶನ ಮಾಡೋದಕ್ಕೆ ಬಿಡ್ತಾರೆ. ಇಲ್ಲವಾದರೆ ನಮಗೆ ಹದಿನೆಂಟು ಮೆಟ್ಟಿಲನ್ನು ಹತ್ತಿ ಸ್ವಾಮಿ ದರ್ಶನ ಮಾಡೋದಕ್ಕೆ ಬಿಡುವುದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಮಾಡಬೇಕು ಅಂದರೆ ನಲವತ್ತೊಂದು ದಿನಗಳ ಮಾಲಾಧಾರಣೆಯನ್ನು ಮಾಡಿ ಇರುಮುಡಿ ಕಟ್ಟನ್ನು ನಾವು ಹೊತ್ತುಕೊಂಡು ಸ್ವಾಮಿ ದರ್ಶನವನ್ನು ಮಾಡಬೇಕು. ಅಥವಾ ನಾವೇನಾದರೂ ಇರುಮುಡಿಯನ್ನು ಹೊರದೇ ಹೋದರೆ ಅಯ್ಯಪ್ಪನನ್ನು ನೋಡಲು ಬೇರೊಂದು ಪ್ರವೇಶ ದ್ವಾರದ ಮೂಲಕ ದೇವಸ್ಥಾನದ ಒಳಗೆ ಬಿಡ್ತಾರೆ. ಅಲ್ಲಿಂದ ನಾವು ಸ್ವಾಮಿಯನ್ನು ನೋಡಬಹುದು. ಆದರೆ ಹದಿನೆಂಟು ಮೆಟ್ಟಿಲನ್ನು ಹತ್ತುವ ಒಂದು ಭಾಗ್ಯವನ್ನು ನಾವು ಪಡಿಬೇಕು ಅಂದರೆ ಇರುಮುಡಿಯನ್ನು ಕಟ್ಟಿಕೊಳ್ಳಲೇಬೇಕು. ಇರುಮುಡಿಯು ಒಂದು ಕಪ್ಪು ಬಣ್ಣದ ಹತ್ತಿಯ ಚೀಲವಾಗಿರುತ್ತೆ. ಇದರಲ್ಲಿ ಎರಡು ರೀತಿಯ ಪೌಚ್ಗಳಿರುತ್ತೆ. ಅಂದರೆ ಒಂದೇ ಒಂದು ಬ್ಯಾಗದ ಬ್ಯಾಗ್ನಲ್ಲಿ ಅಥವಾ ಚೀಲದಲ್ಲಿ ಎರಡು ರೀತಿಯ, ಅಂದರೆ ಒಂದೇ ಬ್ಯಾಗಲ್ಲಿ ಎರಡು ಭಾಗಗಳನ್ನು ಮಾಡಿರ್ತಾರೆ. ಇದರಲ್ಲಿ ಮುಂದಿನ ಭಾಗಕ್ಕೆ ಮುನ್ಮುಡಿ ಅಂತ ಕರೀತಾರೆ, ಹಿಂದಿನ ಭಾಗಕ್ಕೆ ಪಿನ್ಮುಡಿ ಅಂತ ಕರೀತಾರೆ. ಒಂದು ಪೂಜೆ ಹಾಗೂ ನಮಗೆ ಪ್ರವಾಸಕ್ಕೆ ಬೇಕಾದ ವಸ್ತುಗಳನ್ನು ಇಟ್ಕೊಳ್ಳಲು ಈ ಒಂದು ಬ್ಯಾಗ್ ಅಥವಾ ಚೀಲ ನೆರವಾಗುತ್ತೆ. ಅಯ್ಯಪ್ಪ ದೀಕ್ಷಾಧಾರಿಗಳು ಈ ಒಂದು ಇರುಮುಡಿಯಲ್ಲಿ ತುಪ್ಪ ತುಂಬಿದ ಕಾಯಿ, ಕಾಣಿಕೆಯಾಗಿ ನಾಣ್ಯಗಳು, ಅಕ್ಕಿ, ಬೆಲ್ಲ, ಎಲೆ ಅಡಿಕೆ, ಅರಿಶಿನ, ಗಂಧದ ಪುಡಿ, ವಿಭೂತಿ ಮತ್ತು ಮತ್ತೆ ಎರಡು ತೆಂಗಿನಕಾಯಿ ಹಾಗೂ ಗುಲಾಬಿ ನೀರು, ಅಂದರೆ ಪನ್ನೀರ್ ಅಥವಾ ರೋಸ್ ವಾಟರ್, ಅವಲಕ್ಕಿ, ಊದುಬತ್ತಿ, ಕಾಳು ಮೆಣಸು, ಕರ್ಪೂರ ಇತ್ಯಾದಿಗಳನ್ನು ಇಟ್ಕೊಳ್ಬೋದು. ಇದರೊಂದಿಗೆ ಭಕ್ತರು ತಮಗೆ ಪ್ರವಾಸ ಸಂದರ್ಭದಲ್ಲಿ ಬೇಕಾಗುವಂತಹ ಟವಲ್ಲು, ಹಾಸಲು ಬೆಡ್ಶೀಟು, ಬದಲಿಸಲು ಬಟ್ಟೆ ಇವುಗಳನ್ನೆಲ್ಲ ಇಟ್ಕೋಬಹುದು. ನಾವು ಕಡಾಖಂಡಿತವಾಗಿ ಮುನ್ಮುಡಿಯಲ್ಲಿ ಏನನ್ನು ಇಟ್ಕೊಂಡಿರ್ತಾರೆ ಅಂತ ನೋಡೋಕ್ಕೋದ್ರೆ, ಮುನ್ಮುಡಿಯಲ್ಲಿ ಅಕ್ಕಿಯನ್ನು ಮೂರು ಬಾರಿ ಹಾಕಲಾಗಿರುತ್ತೆ. ಇದನ್ನು ದೀಕ್ಷೆ ಪಡೆದವರ ತಾಯಿ, ತಂಗಿ, ಅಕ್ಕ ಹಾಕಬಹುದು. ನಂತರ ಮುದ್ರಾ ತೆಂಗ ಅಂತ ಕರೆಯುವ ತುಪ್ಪದಿಂದ ತುಂಬಿದಂತಹ ತೆಂಗಿನಕಾಯಿ ಇಡ್ತಾರೆ. ಮತ್ತು ಹಣ, ಕಾಣಿಕೆ, ಎಲೆ, ಅಡಿಕೆಯನ್ನು ಇಟ್ಟಿರ್ತಾರೆ. ನಂತರ ಕರ್ಪೂರ, ಬೆಲ್ಲ, ಊದುಬತ್ತಿ, ರೋಸ್ ವಾಟರ್ ಇವೆಲ್ಲವನ್ನು ಮುನ್ಮುಡಿಯಲ್ಲಿ ಇಟ್ಟಿರ್ತಾರೆ. ಪೂಜೆಗೆ ಬೇಕಾದ ಸಾಮಗ್ರಿಗಳೆಲ್ಲವನ್ನು ಇಟ್ಟಿರ್ತಾರೆ. ನಂತರ ಪಿನ್ಮುಡಿಯಲ್ಲಿ ಏನಿಟ್ಟಿರ್ತಾರೆ ಅಂದರೆ, ಪಿನ್ಮುಡಿಯಲ್ಲಿ ಮತ್ತೆ ಎರಡು ತೆಂಗಿನಕಾಯಿಗಳು. ಒಂದನೆಯದನ್ನು ಹದಿನೆಂಟು ಮೆಟ್ಟಿಲನ್ನು ಹತ್ತುವ ಸಂದರ್ಭದಲ್ಲಿ ಹೊಡಿತಾರೆ. ಮತ್ತೊಂದನ್ನು ದೇವಾಲಯದಿಂದ ಹೊರಬರುವಾಗ ಸ್ವಾಮಿಯ ದರ್ಶನ ಮಾಡಿ ಹೊರಬರ್ತೀವಲ್ಲ, ಆ ಸಮಯದಲ್ಲಿ ಹೊಡೆಯಲಾಗುತ್ತೆ. ಇದಲ್ಲದೆ ಅರಿಶಿನ, ಕುಂಕುಮ ಇತ್ಯಾದಿಗಳನ್ನು ಕೂಡ ಪ್ರತ್ಯೇಕವಾಗಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಸ್ನೇಹಿತರೆ, ಇದರಲ್ಲಿರುವ ತೆಂಗಿನಕಾಯಿಯನ್ನು ವ್ರತ ಮುದ್ರಾ ತೆಂಗಿನಕಾಯಿ ಅಂತಾರೆ. ಅಂದರೆ ಇರುಮುಡಿಯಲ್ಲಿ ನಾವು ತುಪ್ಪದ ತೆಂಗಿನಕಾಯಿ ಅಂತ ಕರಿತೀವಲ್ಲ, ಆ ಒಂದು ತೆಂಗಿನಕಾಯಿನ ವ್ರತ ಮುದ್ರಾ ತೆಂಗಿನಕಾಯಿ ಅಂತ ಕರೀತಾರೆ. ಒಮ್ಮೆ ಈ ತೆಂಗಿನಕಾಯಿಯ ಹೊರಮೈಯನ್ನು ಎಲ್ಲ ನಾರನ್ನು ತೆಗೆದು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುತ್ತಾರೆ. ಇದು ವ್ರತ ಕೈಗೊಳ್ಳುವವರ ದೈಹಿಕ ಸ್ವಚ್ಛತೆಯ ಪ್ರತೀಕವನ್ನು ಸೂಚಿಸುತ್ತೆ ಅಂತ ಹೇಳ್ತಾರೆ. ನಂತರ ಕಾಯಿಯೊಳಗಿರುವಂತಹ ನೀರನ್ನು ಸಂಪೂರ್ಣವಾಗಿ ತೆಗೆದು ಆ ಕಾಯಿಯನ್ನು ಸಂಪೂರ್ಣವಾಗಿ ಒಣಗಿಸ್ತಾರೆ. ಇದು ಭಕ್ತರ ದೇಹದಿಂದ ಇಂದ್ರಿಯ ಸುಖಗಳನ್ನು ತೆಗೆಯುವಂಥ ಪ್ರತೀಕ. ನಂತರ ಕಾಯಿಯೊಳಗೆ ಶುದ್ಧವಾದ ತುಪ್ಪವನ್ನು ಹಾಕ್ತಾರೆ. ಇದನ್ನು ಅಯ್ಯಪ್ಪನ ಅಭಿಷೇಕಕ್ಕೆ ಬಳಸಲಾಗುತ್ತೆ. ಈ ತುಪ್ಪ ತುಂಬುವುದು ಭಕ್ತನ ಮನಸ್ಸನ್ನು ಜೀವನ ಶಕ್ತಿಯಿಂದ ತುಂಬುವುದರ ಸಂಕೇತ. ಇನ್ನು ಮುದ್ರಾ ತೆಂಗ ಅಂದರೆ ಶುದ್ಧ ಮನಸ್ಸು, ದೇಹವನ್ನು ಹೊಂದಿದಂತಹ ಭಕ್ತರನ್ನು ಮುದ್ರಾ ತೆಂಗ ಅಂತ ಆ ತೆಂಗಿನಕಾಯಿಗೆ ಹೋಲಿಕೆ ಮಾಡ್ತಾರೆ. ಒಮ್ಮೆ ಇರುಮುಡಿ ಧರಿಸಿದ ಮೇಲೆ ಅದನ್ನು ಯಾವಾಗ ಅಂದರೆ ಆವಾಗ, ಎಲ್ಲಂದರೆ ಅಲ್ಲಿ ಕೆಳಗೆ ಇಳಿಸಲೇಬಾರದು. ಹಾಗೂ ಸ್ವತಃ ನಾವೇ ಅಂದರೆ ಇರುಮುಡಿಯನ್ನು ಹೊತ್ತಿರುವವರೇ ಕೆಳಗೆ ಇರಿಸು ಇರಿಸುವಂತಿಲ್ಲ. ಯಾವಾಗಲೂ ನಮಗೆ ಯಾವಾಗ ಆ ಒಂದು ಇರುಮುಡಿಯನ್ನು ಕೆಳಗೆ ಇರಿಸಬೇಕು ಅಂತ ಅನಿಸುತ್ತೋ ಆ ಒಂದು ಸಂದರ್ಭದಲ್ಲಿ ಗುರುಸ್ವಾಮಿಯ ಸಹಾಯವನ್ನು ಪಡೆದು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಮಾತ್ರ ಇರಿಸಬೇಕಾಗತ್ತೆ. ಅಯ್ಯಪ್ಪ ದೀಕ್ಷೆ ವ್ರತಾಚರಣೆ ಎಷ್ಟು ಕಟ್ಟುನಿಟ್ಟಾಗಿ ಮಾಡ್ತೀವೋ ಅದೇ ರೀತಿ ನಾವು ಪ್ರವಾಸವನ್ನು ಆರಂಭ ಮಾಡಿದಾಗ ಇರುಮುಡಿಯನ್ನು ಹೊತ್ತಾಗ ಆ ಇರುಮುಡಿಯನ್ನು ಕೂಡ ಅಷ್ಟೇ ನಾವು ನಿಭಾಯಿಸಬೇಕು. ಅಷ್ಟೇ ಒಂದು ಶುದ್ಧ ಶುದ್ಧತೆಯನ್ನು ಕಾಪಾಡಿಕೊಂಡು ಇರುಮುಡಿಯನ್ನು ನಾವು ನಿಭಾಯಿಸಬೇಕಾಗುತ್ತೆ. ಅಷ್ಟೇ ಗೌರವಾನ್ವಿತವಾಗಿ ಇರುಮುಡಿಗೆ ಗೌರವವನ್ನು ನಾವು ಸಲ್ಲಿಸಬೇಕಾಗುತ್ತೆ. ಕಟ್ಟುನಿಟ್ಟಿನ ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಯಾವಾಗಂದ್ರೆ ಆವಾಗ ನಾವು ಬೇಕಾದಂಗೆ ಅದನ್ನು ಕೆಳಗಿಳಿಸೋದು, ನಾವೇ ಇಳಿಸ್ಬಿಡೋದು, ಯಾರ ಹತ್ರ ಬೇಕಾದರೂ ಇಳಿಸೋದು, ಈ ರೀತಿಯೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಅದು ಅಯ್ಯಪ್ಪ ಸ್ವಾಮಿಯ ಸಂಕೇತ ಅಂತ ಕೂಡ ಹೇಳ್ತಾರೆ. ಹೀಗೆ ಇರುಮುಡಿಯಲ್ಲಿ ಈ ಎಲ್ಲ ವಸ್ತುಗಳನ್ನು ಹಾಕಿರ್ತಾರೆ. ಇರುಮುಡಿಯನ್ನು ಹೀಗೆ ನಾವು ಹೊತ್ತುಕೊಂಡು ಸ್ವಾಮಿಯ ದರ್ಶನವನ್ನು ಮಾಡಿದ್ರೆ ಹದಿನೆಂಟು ಮೆಟ್ಟಿಲುಗಳನ್ನು ಏರೋಕ್ಕೆ ಅವಕಾಶ ಸಿಗುತ್ತೆ. ಈ ಒಂದು ಭಾಗ್ಯವನ್ನು ನಾವು ಪಡೆದುಕೊಂಡು ನಂತರ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಬೋದು. ಹೀಗೆ ಇರುಮುಡಿಯನ್ನು ನಾವು ಅಯ್ಯಪ್ಪನ ಸನ್ನಿಧಿಗೆ ತೆಗೆದುಕೊಂಡು ಹೋಗ್ಬೋದು. ಸ್ನೇಹಿತರೆ ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಬೇರೆಯವ್ರಿಗೂ ಉಪಯೋಗವಾಗಬೇಕಲ್ವ, ಹಾಗಾಗಿ ಈ ಮಾಹಿತಿಯನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ. ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸ್ವಾಮಿಯೇ ಶರಣಂ ಅಯ್ಯಪ್ಪ ಅಂತ ಕಮೆಂಟ್ ಮಾಡಿ.